ಅಂದ್ರೆ ವೆಯ್ಟ್ ಮಾಡಬೇಡಿ ಅಂತ ಹೇಳಿದ್ದೆ, ಬಟ್ ಆದರೂ ತಮಗೆಲ್ಲ ತೊಂದರೆ ಆಗಿದೆ, ನಿಧಾನ ಆಗಿದ್ರಿಂದ ಹೆಚ್ಚಿಗೆ ನಾನು ಸಮಯ ತೆಗೆದುಕೊಳ್ಳೋಕೆ ಹೋಗುದಿಲ್ಲ. ಜಯರಾಮ್ ಅವರು ಈ ಸಾವಯವ ವಿಷಯದಲ್ಲಿ ತಮ್ಮನ್ನ ತಾವು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡು ಈ ಒಂದು ಗ್ರೀನ್ ಪಾತ್ ರೆಸ್ಟೋರೆಂಟ್ ನಡೆಸೋದಲ್ಲದೆ ಈಗ ಪ್ರತಿ ವಾರನೂ ಕೂಡ ಸಾವಯವ ಸಂತೆ, ಆರ್ಗ್ಯಾನಿಕ್ ಸಂತೆಯನ್ನ ಸುಮಾರು ಐವತ್ತು ವಾರ ನಿರಂತರವಾಗಿ ನಡೆಸುವಂತ ಒಂದು ಒಳ್ಳೆ ಸಾಧನೆಯನ್ನ ಮಾಡಿ ಇವತ್ತು ಐವತ್ತನೇ ಆರ್ಗ್ಯಾನಿಕ್ ಸಂತೆಯನ್ನ ಆಯೋಜನೆ ಮಾಡಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು. ಬಹಳ ಇದು ಅವರು ಒಂದು ಬಿಸ್ನೆಸ್ ಅಥವಾ ಪ್ರೊಫೆಷನ್ ಅಂತ ತೆಗೆದುಕೊಳ್ಳದೆ ಅದಕ್ಕಿಂತ ಮೀರಿ ಇದನ್ನ ಒಂದು ಪ್ಯಾಷನ್ ಆಗಿ ಆ, ತಮ್ಮನ್ನ ತಾವು ಸಂಪೂರ್ಣವಾಗಿ ಇದಕ್ಕೆ ಸಮರ್ಪಣೆಯನ್ನ ಮಾಡಿಕೊಂಡು ಈ ಸಾವಯವ ಇದರ ಬಗ್ಗೆ ಜನಗಳಲ್ಲಿ ಅರಿವು ಮೂಡಿಸೋದು, ಜನಕ್ಕೆ ಪರಿಚಯ ಮಾಡಿಕೊಡೋದು, ಜನಕ್ಕೆ ತಲುಪಿಸುವಂತಹದ್ದು, ರೈತರಿಗೂ ಗ್ರಾಹಕರಿಗೆ ಸಂಪರ್ಕಕ್ಕೆ ನಿರಂತರವಾಗಿ ಒಂದು ಅಲ್ಲಿ ಕ್ರಿಯೇಟ್ ಮಾಡ್ಲಿಕ್ಕೆ ತಮ್ಮದೇ ಆದಂತ ಒಂದು ದೊಡ್ಡ ಕೊಡುಗೆಯನ್ನ ಜಯರಾಮ್ ಅವರು ಕೊಡ್ತಾ ಬಂದಿದ್ದಾರೆ. ಅವರ ಸೇವೆಗಾಗಿ ನಾನು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಆ ಕಾರಣಕ್ಕಾಗಿನೇ ಕರ್ನಾಟಕ ಸರ್ಕಾರ ಈ ಬಾರಿ ಅವರಿಗೆ ಆ ಸುವರ್ಣ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಕೊಟ್ಟು ಅವರ ಸೇವೆ, ಅವರ ಕೊಡುಗೆಯನ್ನ ಗೌರವಿಸ್ತಕ್ಕಂತ ಕೆಲಸ ಮಾಡಿದೆ. ಅವರ ಸೇವೆ ಹೀಗೆ ನಿರಂತರವಾಗಿ ಮುಂದುವರಿಯಲಿ. ಈ ಸಾವಯವ ಮತ್ತು ಇದರ ಬಗ್ಗೆ, ಆರೋಗ್ಯದ ಬಗ್ಗೆ ಇನ್ನೂ ಹೆಚ್ಚು ಜನಗಳಿಗೆ ಜಾಗೃತಿ ಮೂಡಲಿ ಇವರಂತವರ ಪ್ರಯತ್ನಗಳಿಂದ ಅಂತ ನಾನು ಆಶಿಸ್ತೇನೆ. ಎಲ್ಲರೂ ಕೂಡ ಆರೋಗ್ಯಕರವಾಗಿ ಬದುಕಬೇಕು. ಬದುಕೋದು ಎಷ್ಟು ದಿನ ಬದುಕ್ತೀವಿ ಮುಖ್ಯ ಅಲ್ಲ, ಇರುವಷ್ಟು ದಿನ ಆದಷ್ಟು ಆರೋಗ್ಯವಾಗಿ ಬದುಕಬೇಕು. ಅಂದ್ರೆ ಇದು ನಾವುಗಳು ಜಾಗೃತರಾಗಿ ಬದುಕಿದ್ರೆ ಖಂಡಿತವಾಗಿ ಆರೋಗ್ಯವಾಗಿ ಬದುಕಲಿಕ್ಕೆ ಸಾಧ್ಯ. ಆ ಒಂದು ಸಂದೇಶ ಈ ಆರೋ ಆರ್ಗ್ಯಾನಿಕ್ ಸಂತೆಯ ಮುಖಾಂತರ ಇನ್ನಷ್ಟು ಹೆಚ್ಚಿನ ಜನಗಳಿಗೆ ಹರಡಲಿ ಅಂತ ನಾನು ಆಶಿಸ್ತೇನೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಈ ನಿರಂತರ ಸೇವೆಯನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಅವರ ಸೇವೆ ಹೀಗೆ ಮುಂದುವರಿಯಲಿ, ಇನ್ನಷ್ಟು ಉನ್ನತ ಮಟ್ಟಕ್ಕೆ ಅವರ ಸೇವೆ ನಮ್ಮ ಸಮಾಜಕ್ಕೆ ಸಿಗಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು. ಆರೋಗ್ಯಕರವಾಗಿ ಬದುಕಬೇಕು. ಬದುಕೋದು ಎಷ್ಟು ದಿನ ಬದುಕ್ತೀವಿ ಮುಖ್ಯ ಅಲ್ಲ, ಇರುವಷ್ಟು ದಿನ ಆದಷ್ಟು ಆರೋಗ್ಯವಾಗಿ ಬದುಕಬೇಕು. ಅಂದ್ರೆ ಇದು ನಾವುಗಳು ಜಾಗೃತರಾಗಿ ಬದುಕಿದ್ರೆ ಖಂಡಿತವಾಗಿ ಆರೋಗ್ಯವಾಗಿ ಬದುಕಲಿಕ್ಕೆ ಸಾಧ್ಯ. ಆ ಒಂದು ಸಂದೇಶ ಈ ಆರೋ ಆರ್ಗ್ಯಾನಿಕ್ ಸಂತೆಯ ಮುಖಾಂತರ ಇನ್ನಷ್ಟು ಹೆಚ್ಚಿನ ಜನಗಳಿಗೆ ಹರಡಲಿ ಅಂತ ನಾನು ಆಶಿಸ್ತೇನೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಈ ನಿರಂತರ ಸೇವೆಯನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಅವರ ಸೇವೆ ಹೀಗೆ ಮುಂದುವರಿಯಲಿ, ಇನ್ನಷ್ಟು ಉನ್ನತ ಮಟ್ಟಕ್ಕೆ ಅವರ ಸೇವೆ ನಮ್ಮ ಸಮಾಜಕ್ಕೆ ಸಿಗಲಿ.
ಆ ಥರದ ತಿಂಡಿನೇ ತಿಂದಿರ್ಲಿಲ್ಲ. ಅವೆಲ್ಲವೂ ಕೂಡ ಆ, ಸಾವಯವದಿಂದ ಮಾಡಿರ್ತಕ್ಕಂಥ ಊರ್ಲು, ಸಿರಿಧಾನ್ಯಗಳಿಂದ ಮಾಡಿರ್ತಕ್ಕಂಥದ್ದು. ನಾವು ಸಿರಿಧಾನ್ಯ ಮಾಡಿದಾಗ ಅದು ನಮ್ಗೆ ಯಾಕೋ ಚೆನ್ನಾಗೇ ಆಗಲ್ಲ. ಆದ್ರೆ ಅವ್ರು ಮಾಡಿದ್ದು, ಅವ್ರ ಮನೆಯಲ್ಲಿ ಅವ್ರ ಕುಕ್ಕನ್ನ ಪರಿಚಯ ಮಾಡಿಕೊಟ್ರು ಪ್ರತಿಯೊಬ್ಬರಿಗೂ. ಅಲ್ಲಿ ಪ್ರತಿ ಒಬ್ಬ ಮಿನಿಸ್ಟ್ರು ಹೇಳಿದ್ದು ಒಂದೇ ಮಾತು, ಆ, ಬ- ಬೈರೇಗೌಡ್ರೆ ಒಂದ್ ಕೆಲಸ ಮಾಡ್ಬಿಡಿ, ಒಂದು ಡೆಮೋ ಕೊಟ್ಬಿಡಿ ನಿಮ್ಮ ಇವ್ರ ಹತ್ರ, ಅಡಿಗೆಯವ್ರ ಹತ್ರ, ಈ ಬಿಸಿ ಬೇಳೆ ಬಾತು ಜಗತ್ತಲ್ಲಿ ನಾವೆಲ್ಲೂ ತಿಂದೇ ಇಲ್ಲ, ಇಷ್ಟು ರುಚಿಯಾಗಿತ್ತು ಅಂತ.
ನೋಡಿ, ಸಿರಿಧಾನ್ಯ ಎಷ್ಟು ರುಚಿ ಇರುತ್ತೆ ಅಂತ.
ಸರ್, ತಮ್ಮನೇಲೇ ತಿಂದಿದ್ದು. ನಾ ಪ್ರತಿ ಸಲ ಹೇಳ್ತೀನಿ, ಇವ್ರು ಬಂದಾಗ್ಲೂ ಹೇಳ್ದೆ, ಸರ್ ನಂದೊಂದು ಕೋರಿಕೆ ಏನ್ ಗೊತ್ತಾ ಸರ್, ಇವ್ರು ಈ ತರದೊಂದು ಮೂಮೆಂಟ್ ಅಲ್ಲಿ ಇದ್ದಾರಲ್ಲ, ಆ ಮೂಮೆಂಟ್ ಅಲ್ಲಿ ತಮ್ಮ ಆ ಸಿರಿಧಾನ್ಯದಲ್ಲಿ ಆ ಬಿಸಿಬೇಳೆ ಬಾತ್ ಒಂದು ಹೇಳ್ಕೊಡಿ ಸರ್, ಇಡೀ ಜಗತ್ತಿಗೆ. ನಾನು ನಿಜವಾಗ್ಲೂ ಕರ್ನಾಟಕದವ್ರಿಗೆ ಎಲ್ಲರಿಗೂ ಹೆಲ್ಪ್.
ಸಾವಯವ ಏನಿದೆ ಚಳುವಳಿ, ಇದು ಎರಡ್ ಸಾವಿರದ ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ಫಸ್ಟ್ ಒಂದು ಪಾಲಿಸಿ ಅಂತ ಮಾಡಿದ್ರು ಇಡೀ ದೇಶದಲ್ಲಿ. ಅಲ್ಲಿ ತನಕ ಪಾಲಿಸಿನೇ ಇರಲಿಲ್ಲ. ಆ ನಂತರ ಆದ್ಮೇಲೆ ನಡೀತಾ ಇತ್ತು. ಆದ್ರೆ ಕೃಷ್ಣ ಬೈರೇಗೌಡರು ಸನ್ಮಾನ್ಯ ಕೃಷಿ ಮಂತ್ರಿ ಆದ್ಮೇಲೆ ಅದು ಒಂದು ಹೊಸ ಜಲಕ್ ಸಿಕ್ತು. ಒಂದು ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ವಿಶ್ವ ನಾವು ಸಿರಿಧಾನ್ಯ ಅಂತ ಒಂದೇನು ಆಚರಣೆ ಮಾಡಿದ್ರೋ ಅದಕ್ಕೆ ಯಾರು ಕಾರಣ ಅಂತ ಅಂದ್ರೆ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು. ಅದು ನಿಮ್ಗೆ ಎಷ್ಟು ಜನ ಗೊತ್ತಿರೋದಿಲ್ಲ. ನಾವು ಈ ಕೃಷಿ ಏನು ಕೃಷಿ ಸಾವಯವ ಕೃಷಿ ಮತ್ತು ಸಿರಿಧಾನ್ಯ ಮೇಳಗಳನ್ನು ಮಾಡಿ ಅವ್ರು ಏನ್ ಮಾಡಿದ್ರು, ಕೊನೆಗೆ ಇದನ್ನ ವಿಶ್ವ ಮೇ ಇದು ವಿಶ್ವಕ್ಕೆ ತಲುಪಿಸಬೇಕು ಅನ್ನೋ ಇದಕ್ಕೋಸ್ಕರ ಬರೆದ್ರು, ಸೆಂಟ್ರಲ್ ಗೌರ್ಮೆಂಟ್ ಬರೆದು ಅವ್ರು ಇವನ್ನ ಬರೆದಲ್ಲ, ಅದನ್ನ ಒಂದು ತೀರ್ಮಾನ ಮಾಡಿ ಆ ಸಿರಿಧಾನ್ಯ ಅನ್ನೋದು ಇವತ್ತು ತೃಣಧಾನ್ಯ ಅಂತಿತ್ತು, ಸಿರಿಧಾನ್ಯ ಅಂತ ಬದಲಾವಣೆ ಮಾಡಿದ್ರು ಹೆಸರನ್ನ. ನಾವು ತುಂಬಾ ತುಂಬಾ ಜೊತೆಯಾಗಿ ಕೆಲಸ ಮಾಡಿದ್ರೆ ನಮ್ಮ ಫೆಡರೇಷನ್, ಆರ್ಗ್ಯಾನಿಕ್ ಫೆಡರೇಷನ್ ಜೊತೆಗೆ. ಬಹುಶಃ ನಾನು ಕಂಡ ಅರವತ್ತು ಐದು ದಶಕಗಳಲ್ಲಿ, ಆರು ದಶಕಗಳಲ್ಲಿ ನಾನು ಕಂಡ ವಿಶಿಷ್ಟ ರಾಜಕಾರಣಿ. ಪ್ರಜ್ಞಾ ಮುಖ್ಯಸ್ಥಿತಿ ಮಾಡೋದಿಲ್ಲ. I big fan of him. ನಾನು ಯಾವಾಗಲೂ ನಾನು ಅವ್ರ ಹತ್ರ ಯಾವ ಕೆಲಸನೂ ಕೇಳಿಲ್ಲ, ಹೋಗಿ ಮಾಡಿ ಸರ್ ಅದು ಇದು ಕೇಳಲೇ ಇಲ್ಲ. ನಾನು ಸಾವಯವದ ಬಗ್ಗೆ ಮಾತ್ರ ಹೋಗ್ತೀನಿ ಅಷ್ಟೇ. ನಾನು ನಾನು ಏನೇ ಸಮಸ್ಯೆ ಇದ್ರು ಅವ್ರ ಹತ್ರ ರೆವಿನ್ಯೂ ಮಿನಿಸ್ಟರ್ ಅಗ್ರಿಕಲ್ಚರ್ ನಾನು ಕೇಳಿಲ್ಲ ನಾನು. ಯಾಕೆಂದ್ರೆ ಅವ್ರು ಅಷ್ಟು ಒಂದು ಫ್ಯಾಷನ್ ಇಟ್ಕೊಂಡು ಈ ಸಮಾಜ ಬದಲಾವಣೆ ಆಗ್ಬೇಕು ಅಂತ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಷ್ಟು ಬದಲಾವಣೆಗಳಾಗಿದೆ ನೀವು ನೋಡ್ತಾನೆ ಇರ್ತೀರಿ. ಈಗ ರಿಜಿಸ್ಟ್ರೇಷನ್ ಇಂದ ಹಿಡಿದು ಎಲ್ಲ ಬದಲಾವಣೆ ಆಗಿದೆ. ಬಹುಶಃ ನಾನು ನೋಡ್ತಾ ಇದ್ದೀನಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಇವರು ಅಂತ. ಅವಾಗ ದೊಡ್ಡ ಮಟ್ಟದಲ್ಲಿ ನಮಗೆ ಬದಲಾವಣೆ ಆಗುತ್ತೆ. ನಾವು always follow you sir, your inspiration. ನಿಮ್ಮ ಇನ್ಸ್ಪಿರೇಷನ್ ಇಂದ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಈ ಸಾವಯವ ಚಳವಳಿಯನ್ನ ನಾವು ನಿಜವಾಗ್ಲೂ ನಮ್ಮ it's a it's a fight against fake and the original food. You are going the mainstream. That is ನಮ್ಮ ಉದ್ದೇಶ, ನಮ್ದೇನೆ ಅದು ಅದು ಖಂಡಿತ ಮಾಡ್ತೀವಿ. ಮೇಡಮ್ ಇನ್ನು ಮಾತಾಡ್ತಾರೆ ಎಲ್ಲ, ನೀವು ಇನ್ನೂ ಪ್ರೋಗ್ರಾಮ್ ಇದೆ ಸರ್, ಅರ್ಜೆಂಟ್ ಹೋಗ್ಬೇಕು. ಅವರು ನಮ್ಮ ಆತ್ಮೀಯ ಹದಿನೈದು ಇಪ್ಪತ್ತು ಕಾರ್ಯಕ್ರಮ ಇದೆ ಅಂತ ಬೆಳಗ್ಗೆ ಅಂತೆಲ್ಲ ಮಾಡ್ತಾನೆ ಇದ್ದಾರೆ. ನಾವು ಒಂದು ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು. ದಯವಿಟ್ಟು ಕುಳಿತುಕೊಳ್ಳಿ ಸರ್.